ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Tejumoksh Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಇಲ್ಲಿ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ನೋಡೋಕ್ಕೆ ಅಂತ ಹೋಗಿದ್ವಿ.
ಫಸ್ಟ್ ಟೈಮ್ ಹಿಂದೂ ಮಹಾಗಣಪತಿ ನೋಡೋಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ದುರ್ಗಕ್ಕೆ ಬಂದುಬಿಟ್ಟು 4 ಇಯರ್ಸ್ ಆಗಿದೆ ನಾವು ಬಂದು. ಆದರೂ ನಾನು ಒಂದು ಸಲನೂ ಬಂದಿರಲಿಲ್ಲ. ಒಂದು ಸಲ ಬಂದಿದ್ದೆ, ಆವಾಗ ಪ್ರೆಗ್ನೆಂಟ್ ಇದ್ದೆ. ಫುಲ್ ರಶ್ ಇರೋದ್ರಿಂದ ನಾನು ಒಳಗಡೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಮತ್ತು ಲಾಸ್ಟ್ ಇಯರ್ ಬಂದುಬಿಟ್ಟು ಮೋಕ್ಷಿತ್ ಸಣ್ಣನೋ ಏನೋ ಅಂತ ಬರಲಿಲ್ಲ. ಮತ್ತು ಈ ಇಯರ್ ಬಂದಿದ್ದೀವಿ ಮೋಕ್ಷಿತ್ ಜೊತೆ. ಮೋಕ್ಷಿತ್ತು ಮತ್ತು ನಮ್ಮ ಹಸ್ಬೆಂಡು, ನಾನು ಬಂದಿದ್ದೀವಿ. ಇಲ್ಲಿ ನೋಡಿ, ಹೀಗೆ ಕ್ಯೂ ಇರುತ್ತೆ, ಲೈನಲ್ಲಿ ಹೋಗಬೇಕು. ಫುಲ್ ರಶ್. ನಾವು ಅವತ್ತು ಸಂಡೇ ಹೋಗಿರೋದ್ರಿಂದ ತುಂಬ ಜನ ಬಂದಿದ್ದರು. ಮತ್ತು ಅಲ್ಲಿ ಹೊರ್ಗಡೆನೇ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟು ಹೀಗೆ ಕ್ಯೂ ಅಲ್ಲಿ ಲೈನಲ್ಲಿ ಹೋಗಬೇಕು. ನೋಡಿ, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೀಗಿರುತ್ತೆ. ಅಲ್ಲಿ ಒಂದು ರಾಮ ವಿಗ್ರಹ ಮತ್ತು ಆಂಜನೇಯ ಸ್ವಾಮಿ ವಿಗ್ರಹ, ಈ ರೀತಿ ಸೀತೆ ರಾಮ ಎಲ್ಲ ಇಟ್ಟಿದ್ದಾರೆ. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ. ಫುಲ್ ರಶ್ ಇತ್ತು. ಹಾಗಿದ್ದರಿಂದ ವಿಡಿಯೋನೂ ಅಷ್ಟೊಂದು ಮಾಡೋಕ್ಕಾಗಲಿಲ್ಲ. ನೋಡಿ, ಈ ರೀತಿ ಫುಲ್ ಎಂಟ್ರೆನ್ಸ್ ಹೀಗಿದೆ. ನಾವು ಈವ್ನಿಂಗ್ 6 o'clock, 6:30 ಹಾಗೆ ಹೋಗಿದ್ವಿ. ಈ ರೀತಿ ಫುಲ್ ಎಲ್ಲ ಕ್ಯೂ ಅಲ್ಲಿ ಲೈನಲ್ಲಿ ಹೋಗ್ತಾ ಇರಬೇಕು. ಹಿಂಗೆ ಒಳಗಡೆ ಒಂದು ರೌಂಡ್ ಹಾಕ್ಕೊಂಬಂದರೆ ಒಳಗಡೆ ಗಣಪತಿ ಇರುತ್ತೆ. ನೋಡಿ, ಈ ರೀತಿ ಲೈನಲ್ಲಿ.
ಸಂಡೇ ಆಗಿರೋದ್ರಿಂದ
ಫುಲ್ ರಶ್ ಇದೆ. ನಾವು ಮತ್ತೆ ನೆಕ್ಸ್ಟ್ ಸಂಡೇ ಹೋಗಿ ಮತ್ತೆ ಇನ್ನೊಂದು ವೆನ್ಸ್ಡೇ ಹೋಗಿದ್ವಿ. ಅವತ್ತು ನಮ್ಮ ಅಮ್ಮ ಅವರು ಎಲ್ಲ ಹೊಸ ಜೋಡಿ ಬಂದಿದ್ದರು, ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ಅಷ್ಟೊಂದು ಜನ ಇರಲಿಲ್ಲ ಅವತ್ತು, ವೆನ್ಸ್ಡೇ ಅಲ್ಲ, ಹಾಗಾಗಿ. ಮತ್ತು ನೋಡಿ, ಇಲ್ಲಿ ಎಲ್ಲ ಸ್ಟಾರ್ಟಿಂಗ್ ಎಲ್ಲ ಈ ರೀತಿ ಇದೆ. ಅದು ಈವ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಇನ್ನೂ ಲೈಟ್, ಫುಲ್ ನೈಟ್ ಆದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಈವ್ನಿಂಗ್ ಅಂದರೆ ನೈಟ್ ಟೈಮ್ ಬಂದ್ರೇ ಚೆನ್ನಾಗಿ ಎಲ್ಲ ಲೈಟಿಂಗ್ ಅರೇಂಜ್ಮೆಂಟ್ಸು ಎಲ್ಲ ನೋಡೋಕ್ಕೆಲ್ಲ ಚೆಂದ ಇರುತ್ತೆ. ಮತ್ತು ನೋಡಿ, ಈಗ ಎಂಟ್ರೆನ್ಸ್ನಲ್ಲಿ ಹೀಗೆ ಒಂದು ರೌಂಡ್ ಹಿಂಗೆ ಹಾಕ್ಕೊಂಡು ಬಂದಮೇಲೆ ಗಣೇಶ ಸ್ಟಾರ್ಟಿಂಗ್ ಒಳಗಡೆ ಈ ರೀತಿ ಇರುತ್ತೆ. ಫುಲ್ ಎಲ್ಲ ಗೋಲ್ಡನ್ ಕಲರಲ್ಲಿ ಲೈಟಿಂಗ್ಸ್ ಆಗಿರ್ಬೋದು ಮತ್ತು ಅರೇಂಜ್ಮೆಂಟ್ಸು, ಮೇಲ್ಗಡೆ ಇದು ಎಲ್ಲನೂ ಗೋಲ್ಡ್ ಕಲರಲ್ಲಿ ಈ ರೀತಿ ಫಿನಿಶ್, ಗೋಲ್ಡ್ ಫಿನಿಶ್ ಎಲ್ಲ. ನೋಡಿ, ಈ ರೀತಿ ಒಳಗಡೆ ಎಲ್ಲ ಹೀಗೆ ಇದೆ.
ಮಿಡಿಲಲ್ಲಿ ಗಣೇಶ ಮತ್ತು ಆ ಕಡೆ ಈ ಕಡೆ ಟೈಗರ್ ಇದೆ. ಲಾಸ್ಟ್ ಇಯರ್ ಬಂದ್ಬಿಟ್ಟು ಗರುಡ ಮೇಲಿತ್ತು ಅನಿಸುತ್ತೆ. ಈ ಇಯರ್ ಬಂದ್ಬಿಟ್ಟು ಆ ಕಡೆ ಈ ಕಡೆ ಹುಲಿಗಳೆಲ್ಲ ಇದ್ದಾವೆ. ಮಿಡಿಲಲ್ಲಿ ಗಣೇಶ ನೋಡೋಕೆ ಎಷ್ಟು ಚಂದ ಇದೆ ಅಲ್ವಾ?
ನೀವು ಯಾರು
ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರಾದರೆ, ನಿಯರ್ ಚಿತ್ರದುರ್ಗದಲ್ಲಿ ಇರೋರಾದರೆ ಬನ್ನಿ, ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ. ಆಲ್ರೆಡಿ ನೋಡಿದ್ದೀರ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೆ ಮಿಡಿಲಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡಿದ್ವಿ, ಅದನ್ನು ಹಾಕ್ತಾ ಇರ್ತೀನಿ. ಮತ್ತು ಹೀಗೆ ಒಂದು ರೌಂಡ್ ಹಾಕೊ ಬಂದಮೇಲೆ ಕೈ ಮುಕ್ಕೊಂಡು ಹೊರ್ಗಡೆ ಬರಬೇಕು. ಆವಾಗಲೇ ಸ್ವಲ್ಪ ಕತ್ಲು ಕತ್ಲು ಥರ ಅನಿಸಿತ್ತು. ನೋಡಿ, ಹೊರ್ಗಡೆ ಬಂದಮೇಲೆ ಹೀಗಿರುತ್ತೆ. ನೋಡಿ, ಈ ಕಡೆ ಹೊರ್ಗಡೆ ಈ ರೀತಿ ಬಂದರೆ ಹೀಗಿದೆ. ಮತ್ತು ಈ ಕಡೆ ಎಲ್ಲ ಗೊಂಬೆ ವೇಷ ಹಾಕ್ಕೊಂಡು ಫೋಟೋ ತಕ್ಕೊತಾ ಇದ್ರು ಎಲ್ರೂ. ಗೊಂಬೆ ವೇಷ ಹಾಕ್ಕೊಂಡಿದ್ದಾರೆ, ಅವ್ರ ಹತ್ರ ಫೋಟೋ ತಗೊತಿದ್ರು. ಮತ್ತು ಇದಕ್ಕೆ ಸಿಂಧೂರ ಮಂಟಪ ಅಂತ ಇಟ್ಟಿದ್ದಾರೆ. ಈ ಕಡೆ ಬಂದುಬಿಟ್ರೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ರು, ಉಪ್ಪಿಟ್ಟು ಕೊಟ್ಟಿದ್ರು ಪ್ರಸಾದ. ಹಂಗೆ ಕ್ಯೂ ಅಲ್ಲಿ ಲೈನಲ್ಲಿ ನಿಂತ್ಕೊಂಡು ಪ್ರಸಾದನ ಇಸ್ಕೊಂಡು ಬಂದು ಸ್ವಲ್ಪ ತಿಂದ್ವಿ. ತಿಂದಾದ್ಮೇಲೆ ಇನ್ನು ಫೋಟೋ ಮತ್ತು ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ವಿ. ಪ್ರಸಾದ ಎಲ್ಲ ತಿಂದಾದ್ಮೇಲೆ ಹೀಗೆ ಗೊಂಬೆ ಮ್ಯಾನ್ ಅಂತ ಇಲ್ಲಿ ಇದ್ದಾರಲ್ಲ, ಅವ್ರ ಹತ್ರ ಹಾಗೆ ಫೋಟೋ ಹೊಡ್ಕೊಂಡು ಸೆಲ್ಫಿ ಹೊಡ್ಕೊಂಡು ಹೀಗೆ ಈ ಕಡೆ ಬಂದುಬಿಟ್ವಿ. ಮತ್ತು ಹಿಂಗೆ ಇಲ್ಲಿ ಒಂದು ಹಸು ಇದೆ, ಹಸು ಮತ್ತು ಕರ ಇಟ್ಟಿದ್ದಾರೆ. ಅದನ್ನೇನು ಮೋಕ್ಷಿತ್ತು ಆ ಕರನ ಎಳ್ಕೊಂಬರೋಕ್ಕೆ ಹೋಗ್ತಾ ಇದ್ದಾನೆ. ಮತ್ತು ಅಲ್ಲಿ ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ಫೋಟೋಸ್ ತಕ್ಕೊಂಡು ಮತ್ತು ಎಲ್ಲ ಈ ಕಡೆ, ಮತ್ತು ಈ ಕಡೆ ಬಂದುಬಿಟ್ರೆ ಇಲ್ಲಿ ಒಂದು ಸ್ಟೇಜ್ ಇದೆ. ಅಲ್ಲಿ ಬಂದುಬಿಟ್ಟು ಡೈಲಿ ಒಂದೊಂದು ಪ್ರೋಗ್ರಾಮ್ ಮಾಡ್ತಿರ್ತಾರಂತೆ. ಅಂದರೆ ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಈ ರೀತಿ ಯಾವುದಾದ್ರೂ ಒಂದು ಪ್ರೋಗ್ರಾಮ್ ಮಾಡ್ತಾ ಇರ್ತಾರೆ. ಭರತನಾಟ್ಯ ಅಂತ, ಮತ್ತು ಕ್ಲಾಸಿಕಲ್ ಡ್ಯಾನ್ಸು, ಈ ರೀತಿ ಟ್ರೆಡಿಷ್ನಲ್ ಡ್ಯಾನ್ಸು ಏನಾದರೂ ಎಲ್ಲ ಈ ರೀತಿ ಸ್ಟೇಜ್ ಮೇಲೆ ಹುಡುಗರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಮತ್ತು ಈ ಕಡೆ ಬಂದುಬಿಟ್ಟು ಒಂದಷ್ಟು ಬುಕ್ಸ್ ಆಗಿರ್ಬೋದು, ಮತ್ತು ಸರಗಳು ಏನೇನೋ ಎಲ್ಲ ಇದ್ವು. ಹಾಗೆ ನೋಡ್ಕೊಂಡು ಹೋದ್ವಿ. ಆ ಕಡೆ ಗ್ಲಾಸಿಗೆ ಬಂದು ಮತ್ತು ಈ ಕಡೆ ಹಿಂಗೆ ರೌಂಡ್ ಹಾಕ್ಕೊಂಡಿದ್ರೆ ಒಳಗಿದ್ದ ಬಂದು ಹೊರ್ಗಡೆ ಎಕ್ಸಿಟ್ ಇದು. ಈ ರೀತಿ ಎಲ್ಲ ಹಿಂಗೆ ನೋಡಿ, ಇಲ್ಲಿ ಒಂದಷ್ಟು ಬುಕ್ಸು ಏನೇನೋ ಇದ್ವು ಅಂತಂದಲ್ಲ, ಇವನ್ನೆಲ್ಲ ನೋಡ್ಕೊಂಡು ಹೊರಗಡೆ ಬಂದ್ಬಿಟ್ವಿ. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಇದು ಹೊರ್ಗಡೆ ಹೇಗಿದೆ ಅಂತ. ಅದು ಫುಲ್ ಕತ್ಲಾಗಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣ್ತಾ ಇದ್ವು. ನೋಡಿ, ನನ್ನ ಮಗ ಅದು ಸೆಲ್ಫಿ ಹೊಡ್ಕೊಳೋಣ ಅಂತ ಇದು ಮಾಡ್ತಾಯಿದ್ರೆ ಪೋಸೆ ಕೊಡ್ತಾ ಇಲ್ಲ, ಆಕಳಿಸ್ತಾ ಇದ್ದಾನೆ, ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ. ಮತ್ತು ಈ ಕಡೆ ಬಂದುಬಿಟ್ಟು ಒಂದು ಅದೇ.
ರಾಮ ಮತ್ತು ಆಂಜನೇಯ ಸ್ವಾಮಿ ಅಂತ ಹೇಳಿದ್ನಲ್ಲ, ಅದು ಫೋಟೋ ತಕ್ಕೊಳಕ್ಕಾಗಲಿಲ್ಲ, ಜಾಸ್ತಿ ಜನ ಇದ್ದಿರೋದ್ರಿಂದ. ನೆಕ್ಸ್ಟು ಬಂದುಬಿಟ್ಟು ನಾನು ನೆಕ್ಸ್ಟು ವೆನ್ಸ್ಡೇ ಬಂದಿದ್ದೆ ಅಂತ ಹೇಳಿದ್ನಲ್ಲ, ಅವಾಗೆಲ್ಲ ಫೋಟೋ ತಕ್ಕೊಂಡಿದ್ದೆ. ಅವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅದು. ಮತ್ತು ಆ ಕಡೆ ಇನ್ನೊಂದು ಇದಿತ್ತು, ತೂಕದ ಗಟ್ಟಲೆ ಇದು ಬಟ್ಟೆಗಳೆಲ್ಲ ಇದ್ವು. ಹೋಗಿದ್ವಿ ಅದರೊಳಗಡೆ ಹೋಗಿ ನೋಡ್ಕೊಂಬಂದೆ ಬಂದ್ಬಿಟ್ವಿ. ಚೆನ್ನಾಗಿ ತಗೊಂಡಿಲ್ಲ, ಚೆನ್ನಾಗಿ ಅನಿಸ್ಲಿಲ್ಲ, ಹಾಗಾಗಿ ಸ್ಟಾಕೆಲ್ಲ ಹೊರಟೋಗಿದ್ವು. ಮತ್ತು ಇನ್ನು ಹಿಂಗೆ ಎಲ್ಲ ಬಂದುಬಿಟ್ಟು ವಿಶಾಲ್ ಮಾರ್ಟಿಗೆ ಬಂದ್ವಿ. ಅಲ್ಲಿ ಒಂದು ಗಣೇಶ ಇಟ್ಟಿದ್ರು, ಅದನ್ನು ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ.
ಹಾಗೆ ವಿಶಾಲ್ ಮಾರ್ಟಲ್ಲಿ ಒಂದಷ್ಟು ತಗೊಂಡ್ವಿ. ಅದೇನು ತಗೊಂಡಿದ್ದೀವಿ ಅಂತ ತೋರಿಸ್ತೀನಿ. ಅಲ್ಲಿದ್ದ ರಿಟರ್ನ್ ಬಂದುಬಿಟ್ವಿ. ನೋಡಿ, ಅಲ್ಲಿ ವಿಶಾಲ್ ಮಾರ್ಟಲ್ಲಿ ತಗೊಂಡಿದ್ದು ಇವೇ. ಮೋಕ್ಷಿತ್ಗೆ ಪ್ಯಾಂಟು ಮತ್ತು ಟೀ ಶರ್ಟು, ನನಗೊಂದು ಟಾಪ್ ತಗೊಂಡೆ, ಅಷ್ಟೇ ತಗೊಂಡಿದ್ದು. ಇನ್ನು ನೋಡ್ತಾ ಇದ್ವಿ, ಅವನದು ನನ್ನ ಮಗಂದು ಭಾರಿ ತೀಟ್ಕೆ ಮಾಡ್ತಾ ಇದ್ದ, ಹಾಗಾಗಿ ಇನ್ನೇನು ವಾಪಸ್ ಬಂದ್ಬಿಟ್ವಿ ಮನೆಗೆ.
ನೆಕ್ಸ್ಟ್
ವಿಡಿಯೋದಲ್ಲಿ ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಅತ್ತೆಯವರೆಲ್ಲ ಬಂದಿದ್ರು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಎಲ್ಲಿಗೆ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ಎಲ್ಲ.
ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮಾಡ್ಕೊಳ್ಳಿ ನನ್ನ ಚಾನಲ್ನ.
ಸಬ್ಸ್ಕ್ರೈಬ್
Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಬಾಯ್ ಬಾಯ್, ಟಾಟಾ.